ಮಧುಸೂದನ್ ಅಂತ, ಕೊಪ್ಪಳ ಜಿಲ್ಲೆ ಹಿರಕಲ್ಗಡ ಗ್ರಾಮದಲ್ಲಿ ನಮ್ಮದು ಕೃಷ್ಣಾರ್ಜುನ ಹೈಟೆಕ್ ನರ್ಸರಿ ಅಂತಿದೆ. ನಾನು ಮೂಲತಃ ಗಂಗಾವತಿ ನಮ್ಮದು. ಸುಮಾರು ಒಂದು 20 ವರ್ಷ ಬೆಂಗಳೂರಲ್ಲಿದ್ದೆ. ಸೊ ಅದಾದಮೇಲೆ ಕೊರೋನಾ ಟೈಮಿಂದ ನಾನು ಫುಲ್ ಟೈಮ್ ನರ್ಸರಿ ಮಾಡ್ತಾಯಿದ್ದೀನಿ. ಸೊ ನನಗೆ ಆರ್ಡೂರ್ ಸೀಡ್ಸ್ ಬಗ್ಗೆ ಏನು ಇನ್ಫಾರ್ಮೇಷನ್ ಇರಲಿಲ್ಲ. ಸೊ ನಮಗೆ ನಾರ್ಮಲಿ ದಸರಾ ದೀಪಾವಳಿ ಟೈಮಲ್ಲಿ ಚೆಂಡು ಹೂವಿನ ಸಸಿದು ತುಂಬ ಬೇಡಿಕೆ ಇರುತ್ತೆ. ಸೊ ನಮ್ಮ ಕ್ಯಾಲ್ಕುಲೇಷನ್ಕಿಂತ ಜಾಸ್ತಿ ಬೇಡಿಕೆ ಬಂದ್ಬಿಡ್ತು ಹೋದ ವರ್ಷ. ಸೊ ಆ ಟೈಮಲ್ಲಿ ನಾನು ನಮ್ಮ ಶಿವಪ್ರಸಾದ್ ಸರ್ ಅಂತ ಗೊತ್ತಿರಬೇಕು ಸುಮಾರು ಜನಕ್ಕೆ, ಬೆಳಗಾಮಲ್ಲಿ ಅವರು ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ ಅಡೋರ್ ಸೀಡ್ಸ್ಗೆ. ಮತ್ತು ಸೊ ಅವ್ರ ಹತ್ರ ನಾನು ಹೇಳಿದೆ, ನನಗೆ ಸ್ವಲ್ಪ ಸಸಿಗಳದ್ದು ಭಾಳ ಶಾರ್ಟೇಜ್ ಇದೆ ರೀ, ನನಗೆ ಅರ್ಜೆಂಟ್ ಸಸಿ ಬೇಕಾಗಿತ್ತು ಅಂತ. ಸೊ ಆವಾಗ ಇವರು ಅಡೋರ್ ಸೀಡ್ಸ್ನವರ ವಿಕಾಸ್ ಅವರು ನಂಬರ್ ಕೊಟ್ಟರು. ಮತ್ತು ಅವ್ರ ಮಿಸ್ಸಸ್ ಅರ್ಚನಾ ಅಂತೇಳಿ ತುಂಬ ಸಹಕರಿಸಿದ್ರು ನಮಗೆ. ಲಾಸ್ಟ್ ಇಯರ್ ನಾನು ಆಲ್ಮೋಸ್ಟ್ ಸುಮಾರು ಒಂದು 5 ಲಕ್ಷ ಸಸಿ ಡೈರೆಕ್ಟ್ ಅಲ್ಲಿಂದನೇ, ಅವ್ರದ್ದು ಮಾಲಿಂಗಪುರ, ಸಾಂಗ್ಲಿ ಸರ್ ಅದು?
ಸಾಂಗ್ಲಿಯಿಂದ.
ಸಾಂಗ್ಲಿಯಿಂದಾನೇ ಸುಮಾರು 2 ದಿನಕ್ಕೊಮ್ಮೆ ನಮಗೆ ಲಾರಿ ಬರ್ತಾ ಇತ್ತು. ಡೈರೆಕ್ಟ್ ಸಸಿಗಳು ತರಿಸ್ಕೊಂಡು ನಾವಿಲ್ಲಿ ಸುಮಾರು ಸಸಿಗಳು ಮಾರಿದ್ವಿ. ಸೊ ಒಳ್ಳೆ ಬಿಸ್ನೆಸ್ ಆಯಿತು ಈ ವರ್ಷ ಎಲ್ಲ 2023ರಲ್ಲಿ. ಸೊ ಒಳ್ಳೆ ಬಿಸ್ನೆಸ್ ಮಾಡಿದ್ವಿ. ಆವಾಗಿಂದ ಆರ್ಡೂರ್ ಸೀಡ್ಸ್ ಬಗ್ಗೆ ನಮಗೆ ಈ ಡ್ರೀಮ್ ಎಲ್ಲೋ, ಎಸ್ ಎಲ್ಲೋ ಇವೆಲ್ಲ ಸುಮಾರು ವೆರೈಟಿಗಳನ್ನ ನಾನು ಕೊಟ್ಟಿದ್ದೆ last year, before last year. So ಒಳ್ಳೆ ಬಿಸ್ನೆಸ್ ಆಯಿತು, ಒಳ್ಳೆ ದುಡ್ಡು ಕಂಡ್ವಿ ನಮ್ಮ ಅಡೋರ್ ಸೀಡ್ಸಿಂದ. ಬಟ್ ಟೈಮಿಗೆ ನಮಗೆ ನರ್ಸರಿಯಿಂದ ತುಂಬ ಹೆಲ್ಪ್ ಆಯಿತು. ಅದರಿಂದ ಅವಾಗಿಂದ ನಾನು ಆರ್ಡೂರ್ ಸೀಡ್ಸ್ ಜೊತೆ ಕನೆಕ್ಟಲ್ಲಿ ಆಗಿದ್ದೀನಿ. ಸೊ ಆಮೇಲೆ ನಮ್ಮ ಸಾರ್ ಜೊತೆನೂ ಕೋರ್ಡಿನೇಟ್ ಮಾಡ್ಕೋತಾ ಇದ್ವಿ. ಸೊ ಅವರು ಈ ಥರ ನಮಗೆ ರಿಲೇಟೆಡ್ ಆಗಿ ಇಲ್ಲಿವರೆಗೂ ಬರೋ ಒಂದು ಆಯಿತು. ಆಮೇಲೆ ಇನ್ನೊಂದು ವಿಶೇಷವಾಗಿ ನನಗೆ ನಮ್ಮ ಎಚ್ ವಿ ಚಂದ್ರಶೇಖರ್ ಜೊತೆ ಆಗಿರುವಂಥ ಅನುಭವ, ಹೋದ ವರ್ಷ ಶ್ರಾವಣಕ್ಕೆ ಸ್ವಲ್ಪ ರೈತರಿಗೆ ಒಂದು ಇದು ಸಸಿಗಳು ಕೊಟ್ಟಿದೆ, ಒಂದು 5,000 ಸಸಿ ಕೊಟ್ಟಿದೆ ಒಂದು 3 ರೈತರಿಗೆ. ಸೊ ಅಲ್ಲಿ ಸುಮಾರು ಸಮಸ್ಯೆ ಆಗೋಯ್ತು ಒಂದು ವೆರೈಟಿಯಿಂದ.